ಕಲಬುರಗಿ ಜಿಲ್ಲೆ ಒಂದು ಗುಂಡಾ ಜಿಲ್ಲೆಯಾಗಿ ಸ್ಥಾಪನೆಯಾಗಿದೆ. ಇಲ್ಲೆಲ್ಲ ಕಾನೂನು ಸುವ್ಯವಸ್ಥೆ ಗಾಳಿಗೆ ತೂರಿ ಇವತ್ತಿನ ದಿವಸ ಏನು ಎರ್ರಾಬಿರ್ರಿಯಾಗಿ ಇವತ್ತಿನ ದಿವಸ ಇಲ್ಲಿ ತಮ್ಮ ಹಾನಿ ನಡೆದಿದ್ದೇ ದಾರಿ ಅನ್ನುವ ರೀತಿಯಲ್ಲಿ ಇವತ್ತ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಇವತ್ತಿನ ದಿವಸ ನಡೆಸ್ತಿರುವುದರಿಂದ ಇಲ್ಲಿ ಸಾರ್ವಜನಿಕರಿಗೆ, ರೈತರಿಗೆ ಹಲವಾರು ತೊಂದರೆಗಳು ಆಗ್ತಾ ಇವೆ. ಒಂದು ಕಡೆ ಧಾರಾಕಾರವಾಗಿ ಮಳೆ ಹರಿದು ಇವತ್ತು ರೈತ ಕಂಗಾಲಾದಂಥ ಸಂದರ್ಭದಲ್ಲಿ ಇವತ್ತು ಎಲ್ಲರಿಗೂ ಕೂಡ ಸಾರ್ವಜನಿಕ ಅಡಚಣೆ ತೊಂದರೆ ಆಗುತ್ತಿರುವಂಥ ಸಂದರ್ಭದಲ್ಲಿ ಏಕಾಏಕಿಯಾಗಿ ಏನು ಚಿತ್ತಾಪುರ ತಾಲೂಕಿನ ಕಾ ಏನು ಕಾಗಿಣಾ ನದಿಯಲ್ಲಿರುವಂಥ ಅಕ್ರಮವಾಗಿ ಶೇಖರಣೆ ಮಾಡಿರುವಂಥ ಮರಳುಗಾರಿಕೆಯನ್ನು ಇವತ್ತಿನ ದಿವಸ ಹಗಲು ರಾತ್ರಿ ಅನ್ನೋದೇ ಇವತ್ತಿನ ದಿವಸ ರಾಯಲ್ಟಿ ಹೆಸರಿನ ಮೇಲೆ ರೂ ಲೂಟಿ ಮಾಡ್ತಿರೋದು ಇವತ್ತು ಖಂಡನೀಯ ಅದ. ಯಾಕಂತ ಹೇಳಿದ್ರೆ ನಮ್ಮ ಪ್ರಿಯಾಂಕ್ ಖರ್ಗೆ ಸಾಹೇಬರು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಮಾತೆತ್ತಿದ್ರೆ ಇವತ್ತಿನ ದಿವಸ ಅವರಾಗಿರ್ಬೋದು, ಅವ್ರ ಅಧ್ಯಕ್ಷರಾಗಿರ್ಬೋದು, ಇವತ್ತು ಏನು ಕಾನೂನು, ಸಂವಿಧಾನ, ಪ್ರಜಾಪ್ರಭುತ್ವ ಎಲ್ಲದರ ಬಗ್ಗೆಯೂ ಕೂಡ ಈ ರೀತಿ ಪುಸ್ತಕ ಹಿಡ್ಕೊಂಡು ಎಲ್ಲ ಕಡೆ ಓಡಾಡುತ್ತ ಅನ್ನುವಂಥ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು ಇವತ್ತ ಸ್ವತಃ ತಮ್ಮ ಕ್ಷೇತ್ರದಲ್ಲಿ ಎರಡೂವರೆ ಸಾವಿರ ಕೋಟಿ ರೂಪಾಯಿವರೆಗೆ ಇವತ್ತು ಅಕ್ರಮ ಮರಳುಗಾರಿಕೆ ಆಗಿದೆ ಅನ್ನುವಂಥ ಒಂದು ಏಪ್ರಿಲ್ ಏಳನೇ ತಾರೀಕಿನಿಂದ ಇಲ್ಲಿವರೆಗೆ ಸಾಕಷ್ಟು ಹೋರಾಟಗಳು ನಾವು ಮಾಡ್ತಾ ಇದ್ದೀವಿ. ಅದಕ್ಕೆ ಪೂರಕವಾಗಿ ಇವತ್ತಿನ ದಿವಸ ರಾಜ್ಯದಲ್ಲಿರುವಂಥ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ತಾಂತ್ರಿಕ ಸಮಿತಿ ವರದಿಯನ್ನು ಕೊಟ್ಟು ಮಾನವ ಶಕ್ತಿ ಅಂದಾಜಿಸಲಾರದಷ್ಟು ಇವತ್ತಿನ ದಿವಸ ಅಕ್ರಮ ಮರಳುಗಾರಿಕೆ ಆಗಿದೆ. ಒಂದು ಲಕ್ಷ ಹೆಕ್ಟರ್ ಒಂದು ಲಕ್ಷ ಟನ್ನವರೆಗೆ ಇವತ್ತು ಕ್ರೆಡಿಲ್ದವರು ಮರಳುಗಾರಿಕೆ ದಾಸ್ತಾನು ಮಾಡಿದ್ದಾರೆ, ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಬೇಕು ಅನ್ನುವಂಥ ಒಂದು ವರದಿಯನ್ನು ಕೊಟ್ಟರೂ ಕೂಡ ಇವತ್ತಿನ ದಿವಸ ಇಲ್ಲಿವರೆಗೆ ಮೊನ್ನೆ ಉಸ್ತುವಾರಿ ಮಂತ್ರಿಗಳು ತಮ್ಮ ಸ್ವಕ್ಷೇತ್ರದಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಮೇಲೆ ಕ್ರಮ ತಗೊಂಡಿಲ್ಲ. ಜಿಲ್ಲಾ ಅಧಿಕಾರಿಗಳು ಒಂದು ಜಿಲ್ಲೆಯ ಮರಳು ಟಾಸ್ಕ್ ಫೋರ್ಸ್ ಕಮಿಟಿ ಚೇರ್ಮನ್ ಇದ್ದಾರೆ. ಏಪ್ರಿಲ್ ಏಳನೇ ತಾರೀಕಿನಿಂದ ಇಲ್ಲಿವರೆಗೆ ಕೂಡ ಸಾಕಷ್ಟು ಇವತ್ತು ಹೋರಾಟಗಳು ಆ ನಿಟ್ಟಿನಲ್ಲಿ ಆಗಿವೆ. ಆದರೆ ಇಲ್ಲಿವರೆಗೆ ಕೂಡ ಒಬ್ಬನೇ ಒಬ್ಬ ವ್ಯಕ್ತಿ ಮೇಲೆ ಮಾನ್ಯ ಜಿಲ್ಲಾಧಿಕಾರಿಗಳು ಇವತ್ತಿನ ದಿವಸ ಕ್ರಮ ತೆಗೆದುಕೊಂಡಿಲ್ಲ.
ಏನು ನಮ್ಮದು ಆಗ್ರಹ ಇತ್ತು, ಅಲ್ಲಿ ಅಕ್ರಮ ಮಾಡಿದವ್ರ ಮೇಲೆ ಕಠಿಣವಾದಂಥ ಕ್ರಮ ತೆಗೆದುಕೊಂಡು ಅವ್ರಿಗೆ ಜೈಲಿಗೆ ಕಳಿಸ್ಬೇಕು. ಏನು ಅಲ್ಲಿ ತೆರಿಗೆ ವಂಚನೆ ಆಗಿದೆ, ಆ ತೆರಿಗೆ ವಂಚನೆ ಸರ್ಕಾರಕ್ಕೆ ಇವತ್ತು ತುಂಬಿಸ್ಬೇಕು. ಇದಕ್ಕೆ ಯಾರು ಜವಾಬ್ದಾರರು ಅವ್ರ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಬೇಕನ್ನುವಂಥ ಹೋರಾಟ ಮಾಡಿದ ಹಿನ್ನೆಲೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು, ಅವ್ರ ಕಾರ್ಯದರ್ಶಿಗಳು, ಮಾನ್ಯ ನಿರ್ದೇಶಕರು ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ, ಮಾನ್ಯ ನಿರ್ದೇಶಕರು K R I D L, ಮಾನ್ಯ ಪ್ರಾದೇಶಿಕ ಆಯುಕ್ತರು, ಮಾನ್ಯ ಮಂತ್ರಿಗಳು ಎಲ್ಲರೂ ನಾವು ಸುಮಾರು ಎಂಟು ಹತ್ತು ಸಲ ಮನವಿ ಪತ್ರ ಕೊಟ್ಟು ಎಲ್ಲ ಉಲ್ಲೇಖಗಳು ಹಾಕಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಕೊಟ್ಟರೂ ಕೂಡ ಇಲ್ಲಿಯವರೆಗೆ ಅವರು ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ನಿನ್ನೆ ರಾತ್ರಿ, ನಿನ್ನೆ ನಮ್ಗೆ ಸಾಯಂಕಾಲ ಗೊತ್ತಾಯಿತು ಆರು ಏಳು ಗಂಟೆಗೆ ಸುಮಾರು ನೂರಾರು ಟಿಪ್ಪರ್, ಹೆವಿ ಟಿಪ್ಪರ್ಗಳು, ಆ ಟಿಪ್ಪರ್ಗಳು ಆ ಏನು ಸ್ಟಾಕ್ ಏನು ಮಾಡಿದರು ಕೆ ಆರ್ I D ಎಲ್ದವರು, ಆ ಸ್ಟಾಕಿಗೆ ರಾಯಲ್ಟಿ ತೆಗೆದು ಕೊಟ್ಟು ಕೊಟ್ಟಿದ್ದೇವೆ ತಿಳ್ಕೊಂಡು ಇವತ್ತು ಕಾನೂನಿಗೆ ವಿರುದ್ಧವಾಗಿ ಇವತ್ತಿನ ದಿವಸ ಅಲ್ಲಿ ನೂರಾರು ಟಿಪ್ಪರ್ಗಳು ಉಸುಕು ತೆಗೆದುಕೊಂಡು ಹೋಗ್ಲಿಕತ್ತವೆ. ಯಾಕದು ಪ್ರಶ್ನೆ ಮಾಡಿದ್ರೆ ಇಲ್ಲ ನಾವು ರಾಯಲ್ಟಿ, ಏನು ರಾಯಲ್ಟಿ, ರಾತ್ರಿ ರಾಯಲ್ಟಿ ಕೊಡಂತ ಯಾವ ಕಾನೂನು ಅದ ಅಲ್ರಿ? ವೇಯಿಂಗ್ ಮಷೀನ್ ಇಲ್ಲಾರ್ದೇ ಕಾಟ ಮಾಡ್ಲಾರ ತೊಗೊಂಡು ಹೋಗ್ಬೇಕಂತ ಯಾವುದು ಕಾನೂನು ಅದ? ರಾಯಲ್ಟಿ ಕೊಟ್ರು ಕೂಡ ಒಂದು ಒಂದು ಗಾಡಿಗೆ ಇಂತಿಷ್ಟು ಅಂತ ಯಾವ ಲೆಕ್ಕದ ಮೇಲೆ ತೊಗೋತೀರಿ ನೀವು? ಒಂದು ವೇಳೆ ಈಗ ತಜ್ಞರ ಸಮಿತಿ ವರದಿ ಕೊಟ್ಟರು, ಮಾನವ ಶಕ್ತಿ ಅಂದಾಜಿಸಲಾರದಷ್ಟು ಅಕ್ರಮ ಆಗಿದೆ, ನಾವು ಮಧ್ಯಂತರ ವರದಿ ಕೊಡ್ಲಿಕ್ಕತ್ತೀವಿ, ಜಿ ಪಿ ಎಸ್ ಮತ್ತು ಡ್ರೋನ್ ಮುಖಾಂತರ ಆ್ಯಕ್ಚುಯಲ್ ಫ್ಯಾಕ್ಟ್ ಏನದ ಅದು ಅಳತಿ ಮಾಡಿ ಕ್ರಮ ತೆಗೆದುಕೊಳ್ಬೇಕಂತ. ಅದು ಡ್ರೋನ್ ಮತ್ತು ಜಿ ಪಿ ಎಸ್ ಅದು ವರದಿ ಬರೋವರೆಗೂ ಕೂಡ ಇದು ಉಸುಕು ತೆಗೆದ್ರೆ ಅಲ್ಲಿ ಸಾಕ್ಷಿ ನಾಶ ಆಗಲ್ಲ. ಮತ್ತು ಯಾವ ಆಧಾರ ಮೇಲೆ ಒಂದು ವೇಳೆ ನೀವು ಅಂತೂ ನಿಮಗೆ ಅಷ್ಟು ಇಂಟ್ರೆಸ್ಟ್ ಇತ್ತು, ಇಷ್ಟು ಧಾರಾಕಾರಿ ಮಳೆ ಸಿಗ ಮಳೆ ಸುರಿತಿದ್ರು ಕೂಡ ರಾತ್ರಿ ನೀವು ಅಷ್ಟು ಉಸುಕು ಕೊಡೋದು ನಿಮ್ಗೆ ಅರ್ಜೆಂಟ್ ಇತ್ತಂದ್ರೆ ಮೂ ನಾಲ್ಕು ತಿಂಗಳು ಐದು ತಿಂಗಳು ಐತಲ್ಲ, ಯಾರ ಮೇಲೆ ಯಾಕೆ ಕ್ರಮ ತೊಗೊಂಡಿಲ್ಲ ನೀವು? ನಿನ್ನೆ ಈ ವಿಷಯವಾಗಿ ಜಿಲ್ಲಾಧಿಕಾರಿಗಳ ಬಳಿ ರಾತ್ರಿ ಹೋದ್ರೆ ಅವ್ರು ನಮ್ಮ ಆರೋಪಿಗಳು ನೋಡ್ದಂಗೆ ನೋಡ್ತಾರೆ, ನಮ್ಮ ಮಾತಾಡಕ್ಕೆ ತಯಾರಿಲ್ಲ, ನಮ್ಮ ಮನವಿನ ತೊಗೊಳಕ್ಕೆ ತಯಾರಿಲ್ಲ, ಕೇಳೋಕೆ ತಯಾರಿಲ್ಲ. ಲಾಸ್ಟಿಗೆ ಏನೋ ಮಾಡಿ ಕನ್ ಮಗನ ಕನ್ವಿನ್ಸ್ ಮಾಡಿ ಹೋದೇವಿ. ಏನ್ರಿ, ನಾವೊಬ್ಬರು ಹೋರಾಟಗಾರರು, ಈ ಜಿಲ್ಲೆಯ ನೆಲ ಜಲ ಸಂಪನ್ಮೂಲಗಳ ರಕ್ಷಣೆ ಮಾಡುವಂಥ ಒಂದು ಸಾಮಾಜಿಕ ಜವಾಬ್ದಾರಿ ಇಟ್ಕೊಂಡು ನಾವು ಬಂದವ್ರನ್ನ ಕರೆಸ್ಬೇಕು, ಕೂಡಿಸ್ಬೇಕು, ಕಾಫಿ ಕುಡಿಸ್ಬೇಕು, ಚಹಾ ಕುಡಿಸ್ಬೇಕು, ಹೋರಾಟ ಮಾಡತ್ತೀರಿ, ಒಳ್ಳೇದು ಮಾಡ್ತೀರಿ ಅಂತ ಹೇಳೋದು ಬಿಟ್ಟು ಉಲ್ಟಾ ಯಾರು ತಪ್ಪು ಮಾಡ್ಯಾರ ಅದ್ರಾಗ ಮುಚ್ಕೊಳ್ಳೋ ಸಲುವಾಗಿ ನಮಗೆ ಭೇಟಿಯಾಗೋದು ಅವಾಯ್ಡ್ ಮಾಡ್ತೀರಿ ನೀವು. ಅಂದ್ರೆ ನೀವು ಅದರ ಭಾಗಿಯಾಗಿರಿ ಅಂತ ತಿಳ್ಕೊಂಡಿದ್ರ ಮೇಲೆ ಸಾಬೀತಾಗ್ತದೆ. ಏನು ಎರಡೂವರೆ ಸಾವಿರ ಕೋಟಿ ರೂಪಾಯಿ ಅಕ್ರಮ ಅಕ್ರಮ ಹಗರಣ ಆಗ್ಯದ, ಅದರ ಜಿಲ್ಲಾಧಿಕಾರಿಗಳು ಕೂಡ ಇದರ ಭಾಗಿಯಾಗಿರಬೇಕು ಅನ್ನುವಂಥ ಸಂಶಯ ವ್ಯಕ್ತಪಡಿಸಲಾಗ್ತದ. ಆದ್ದರಿಂದ ನಮ್ದು ಆಗ್ರಹ ಅದ, ಕೂಡಲೇ ಜಿಲ್ಲಾಧಿಕಾರಿಗಳನ್ನ ಇಲ್ಲ ನೀವು ಎತ್ತಂಗಡಿ ಮಾಡಿರಿ, ಇಲ್ಲ ಅಂದ್ರೆ ಸಸ್ಪೆಂಡ್ ಮಾಡಿರಿ. ಅವ್ರ ಮೇಲೆ ಇಲ್ಲಿವರೆಗೆ ಯಾಕೆ ಆ ಒಂದು ಮರಳುಗಾರಿಕೆ ಮೇಲೆ ಕ್ರಮ ತೆಗೆದುಕೊಂಡಿಲ್ಲ ಅನ್ನೋದ್ರ ಬಗ್ಗೆ ಕೂಡ ಎನ್ಕ್ವೈರಿ ಆಗಬೇಕಂತ ತಿಳ್ಕೊಂಡು ರಾಜ್ಯ ಸರ್ಕಾರಕ್ಕೆ ನಾವು ವಿನಂತಿ ಮಾಡ್ತಾ ಇದ್ದೀವಿ. ಅದ್ರ ಜೊತೆಯಾಗಿ ಇವತ್ತಿನ ದಿವಸ ಏನು ಈಗ ಸ್ಟಾಕ್ ಇದೆ ಮರಳು ಯಾರೂ ಕೂಡ ಅದಕ್ಕೆ ತೆಗಿಬಾರ್ದು ಎನ್ನುವಂಥ ಮನವಿಯನ್ನು ಕೂಡ ಸರ್ಕಾರಕ್ಕೆ ಮಾಡ್ತಾಯಿದ್ವಿ. ತೆರಿಗೆ ವಂಚನೆ ಆಗಿರುವಂಥ ಹಣವನ್ನು ಕೂಡ ಮರುಪಾವತಿ ಮಾಡಿಸ್ಬೇಕೆನ್ನುವಂಥ ಮನವಿಯನ್ನು ಮಾಡ್ತೀವಿ. ಎರಡನೇದಾಗಿ ಇವತ್ತಿನ ದಿವಸ ಏನು ಸತತವಾಗಿ ಒಂದು ಸುಮಾರು ಇಪ್ಪತ್ತೈದು ಮೂವತ್ತು ದಿವಸಗಳಿಂದ ಮಳೆ ಬರ್ತಾ ಇದೆ. ಮಳೆ ಬರೋದ್ರಿಂದ ರೈತರು ಸಾಕಷ್ಟು ತೊಂದರೆಯಲ್ಲಿದ್ದಾರೆ. ಎಲ್ಲ ಜಮೀನುಗಳು ಇವತ್ತು ನೀರಲ್ಲಿ ನೀರಲ್ಲಿ ಮುಳುಗೋಗಿವೆ. ಆದ್ದರಿಂದ ನಾವು ಈಗಾಗಲೇ ಸುಮಾರು ಎಂಟು ಲಕ್ಷ ಏಳು ಸಾವಿರ ಹೆಕ್ಟೇರ್ ಪ್ರದೇಶದವರೆಗೆ ನಮ್ಮ ರೈತರು ಈ ಕಲಬುರಗಿ ಜಿಲ್ಲೆಯಲ್ಲಿ ಬಿತ್ತನೆ ಮಾಡಿದ್ದಾರೆ. ಸುಮಾರು ತೊಂಬತ್ತೇಳು ಪಾಯಿಂಟ್ ಅರವತ್ತ್ಮೂರು ಪರ್ಸೆಂಟ್ ಇವತ್ತು ಬಿತ್ತನೆ ಆಗಿದೆ. ಆದರೆ ಖುಷಿಯಲ್ಲಿದ್ದ ರೈತರು ಸತತ ಮಳೆ ಬರೋದ್ರಿಂದ ಇವತ್ತು ನಿರಾಶೆ ಆಗಿಬಿಟ್ರೆ. ಆದ್ದರಿಂದ ಸರ್ಕಾರಕ್ಕೆ ನಮ್ಮ ಆಗ್ರಹ ಏನದ ಅಂದ್ರೆ, ನೀವು ಮಧ್ಯಂತರ ಒಂದು ಪರಿಹಾರ ರೂಪದಲ್ಲಿ ನಮ್ಮ ರೈತರಿಗೆ ಹತ್ತು ಸಾವಿರ ರೂಪಾಯಿ ಪರಿಹಾರ ಕೊಡಬೇಕು ಮತ್ತು N D R F, S D R F ಮತ್ತು ವಿಮಾ ಕಂಪ್ನಿಗಳು ಕೂಡಿಕೊಂಡು ಇವತ್ತಿನ ದಿವಸ ಆ ಒಂದು ಪೂರ್ಣ ಪ್ರಮಾಣದ ಪರಿಹಾರ ಕೊಡುವಂಥ ಒಂದು ಪ್ರಯತ್ನ ಮಾಡಬೇಕು. ಯಾಕಂದರೆ ಕಳೆದ ಒಂದು ವಾರದಲ್ಲಿ ಸುಮಾರು ವಾಡಿಕೆಗಿಂತ ಒಂದುನೂರ ಹದಿನಾರು ಪರ್ಸೆಂಟ್ ಮಳೆ ಹೆಚ್ಚಾಗಿದೆ. ಈ ಒಂದು ಒಂದು ಇಪ್ಪತ್ತೈದು ಇದೇ ತಿಂಗಳ ಒಂದನೇ ತಾರೀಕಿನಿಂದ ಇವತ್ತು ಹತ್ತೊಂಬತ್ತನೇ ತಾರೀಕಿನವರೆಗೆ ಎಂಬತ್ತೆಂಟು ಪರ್ಸೆಂಟ್ ವಾಡಿಕೆಗಿಂತ ಮಳೆ ಹೆಚ್ಚಾಗಿದೆ. ಆದ್ದರಿಂದ ಇವತ್ತಿನ ದಿವಸ ಏನು ಪ್ರಕೃತಿ ವಿಕೋಪ ಏನು ಯೋಜನೆ ಅಡಿಯಲ್ಲಿ ಇವತ್ತಿನ ದಿವಸ ಪರಿಹಾರ ಕೊಡುವಂಥ ಒಂದು ಕೆಲಸ ಸರ್ಕಾರ ಮುತುವರ್ಜಿ ವಹಿಸಿ ಮಾಡಬೇಕೆನ್ನುವಂಥ ಮನವಿಯನ್ನು ತಮ್ಮ ಮುಖಾಂತರ ಮಾಡ್ತೀನಿ. ಧನ್ಯವಾದ.